Hello friends, welcome to Kannada voice over. ಇವತ್ತಿನ ವಿಡಿಯೋದಲ್ಲಿ ನಾಗೇಂದ್ರನ್ ಹನಿಮೂನ್ಸ್ ಎಂಬ ಮಲಯಾಳಂ ವೆಬ್ ಸೀರೀಸ್ ನ ಥರ್ಡ್ ಎಪಿಸೋಡ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೇನೆ. ಲಿಲ್ಲಿ ಕುಟ್ಟಿಯ ಆ 3000 ತೆಗೆದುಕೊಂಡು ನಮ್ಮ ನಾಗೇಂದ್ರ ಮತ್ತೆ ಸೋಮನ್ ನೇರವಾಗಿ ಕಾಸರಗೋಡ್ನ ಬೇಕಲಂ ಎಂಬ ಊರಿಗೆ ಬರ್ತಾರೆ. ಹಾಗೆ ಬಸ್ ಇಳಿದ ನಂತರ ನಮ್ಮ ಸೋಮನ್ ಯಾರಿಗೋ ಫೋನ್ ಮಾಡಿ ಒಂದು ಅಡ್ರೆಸ್ ನ ಕಲೆಕ್ಟ್ ಮಾಡ್ತಾನೆ. ಹಾಗೆ ಊಟ ಮುಗಿಸಿ ನೇರವಾಗಿ ಒಂದು ಲಾಡ್ಜ್ಗೆ ಬರ್ತಾರೆ. ಹಾಗೆ ನಮ್ಮ ನಾಗೇಂದ್ರನ್ ರೂಮಲ್ಲಿ ಕುಳಿತು ತನಗೆ ಸಿಕ್ಕಂತಹ ದುಡ್ಡನ್ನ ಎಣಿಸಿ ನೋಡ್ತಾನೆ. ಆ 3000ದಿಂದ ಸ್ವಲ್ಪ ಬಸ್ಸಿಗೆ, ಸ್ವಲ್ಪ ಊಟಕ್ಕೆ, ಈಗ ಲಾಡ್ಜ್ಗೆ ಖರ್ಚಾಗಿರುತ್ತೆ. ಹೊರ ಹೋದಂತಹ ನಮ್ಮ ಸೋಮನ್ ಬಶೀರ್ ಎಂಬ ವ್ಯಕ್ತಿಯೊಂದಿಗೆ ರೂಮ್ಗೆ ಬರ್ತಾರೆ. ಸೋಮನ್ಗೆ ನೆಕ್ಸ್ಟ್ ಒಂದು ಪ್ಲಾನ್ ಇರುತ್ತೆ. ಈ ಊರಲ್ಲಿ ಬಡತನದಿಂದ ಇರುವಂತಹ ಸ್ತ್ರೀಗಳಿಗೆ ಒಂದು ಸಾಮೂಹಿಕ ವಿವಾಹ ರೆಡಿ ಮಾಡಿರ್ತಾರೆ. ಅದರಲ್ಲಿ ಮದುವೆ ಆಗುವವರಿಗೆ 24 ಗ್ರಾಮ್ ಚಿನ್ನ ಮತ್ತೆ 2000 ದುಡ್ಡನ್ನ ಕೊಡ್ತಾರೆ. ಮದ್ವೆಗೋಸ್ಕರ ಹುಡುಗ ಮತ್ತೆ ಹುಡುಗಿ ರೆಡಿ ಆಗಿರ್ತಾರೆ. ಮುಸ್ಲಿಂ ಸಮುದಾಯಕ್ಕೆ ಸೇರಿದಂತಹ ಹುಡುಗಿಯ ಮದುವೆ ಆಗಿರುತ್ತೆ. ಸೋಮನ್ ಹೇಳಿದ ಪ್ರಕಾರ ನಮ್ಮ ಬಶೀರ್ ನಾಗೇಂದ್ರನ ಹೆಸರು ಚೇಂಜ್ ಮಾಡಿ ಫಾರ್ಮ್ ನ ಫಿಲ್ ಮಾಡ್ತಾನೆ. ಇದು ಸರಿ ಮಾಡಿಕೊಟ್ಟ ಕಾರಣ ನನಗೆ ಕಮಿಷನ್ ಬೇಕೆಂದು ಬಶೀರ್ ಅವರೊಂದಿಗೆ ಹೇಳ್ತಾನೆ. ಹಾಗೆ ಸೋಮನ್ ನಾಗೇಂದ್ರನೊಂದಿಗೆ ಹೆದರಬೇಡ, ಎಲ್ಲಾ ಕಾರ್ಯಗಳನ್ನ ಬಶೀರ್ ನೋಡಿಕೊಳ್ತಾನೆಂದು ಹೇಳ್ತಾನೆ. ಹಾಗೆ ನಮ್ಮ ನಾಗೇಂದ್ರನ್ ಆ ಮದುವೆ ಆಗೋದಕ್ಕೆ ಮುಂದಾಗ್ತಾನೆ. ಅಲಿ ಎಂಬ ಹೆಸರಿಂದ ಅಲ್ಲಿ ರಿಜಿಸ್ಟರ್ ಗೆ ಸೈನ್ ಆಗ್ತಾನೆ. ನಂಬರ್ ಕರೆದ ಹಾಗೆ ಅಲ್ಲಿ ಒಬ್ಬೊಬ್ಬರಾಗಿ ಬಂದು ಮದುವೆ ಆಗ್ತಿರುತ್ತೆ. ಅವನಿಗೆ ಚೇಂಜ್ ಮಾಡಬೇಕಾದಂತಹ ಡ್ರೆಸ್ ನ ತರ್ತೇನೆಂದು ಬಶೀರ್ ಹೇಳ್ತಾನೆ. ಲುಂಗಿನ ಎಡ ಸೈಡ್ಗೆ ಉಡಬೇಕೆಂದು ಹೇಳಿ ಅವನಲ್ಲಿಂದ ಹೋಗ್ತಾನೆ. ಹಾಗೆ ಸ್ವಲ್ಪ ಸಮಯದ ನಂತರ ಒಬ್ಬೊಬ್ಬರನ್ನಾಗಿ ಸ್ಟೇಜ್ಗೆ ಕರೀತಾರೆ. 5ನೇ ನಂಬರ್ ಕರೆದಾಗ ನಮ್ಮ ನಾಗೇಂದ್ರನ್ ಸ್ಟೇಜ್ಗೆ ಹೋಗ್ತಾರೆ. ಅವನೀಗ ಮದುವೆ ಆಗುವಂತಹ ಹುಡುಗಿಯ ಹೆಸರು ಲೈಲಾ ಅಂತ ಆಗಿರುತ್ತೆ. ಲೈಲಾ ಸ್ಟೇಜ್ಗೆ ಬರ್ತಿರೋದನ್ನ ಕಂಡು ನಮ್ಮ ನಾಗೇಂದ್ರನ್ಗೆ ಶಾಕ್ ಆಗುತ್ತೆ. ಕಾರಣ ಅವರಿಬ್ಬರು ಈ ಊರಿಗೆ ಬಂದು ಬಸ್ ಇಳಿಯುವಾಗ ಲೈಲಾನ ನೋಡಿರುತ್ತಾರೆ. ಹಾಗೆ ಸ್ವಲ್ಪ ಹುಡುಗರು ಅವಳ ಹತ್ತಿರ ಬಂದು ಹಳೆಯ ಒಂದು ಸೇಡು ತೀರಿಸೋದಕ್ಕೆ ಅವಳನ್ನ ಕಿಡ್ನಾಪ್ ಮಾಡ್ತಿರುವಾಗ ನಮ್ಮ ಲೈಲಾ ಅವರನ್ನ ಹೊಡೆದಾಕಿ ಸೊಂಟದಲ್ಲಿದ್ದಂತಹ ಕತ್ತಿ ತೆಗೆದು ಅವರನ್ನ ಹೆದರಿಸಿ ಅಲ್ಲಿಂದ ಬರ್ತಾಳೆ. ಅಷ್ಟು ಹುಡುಗರನ್ನ ಈಸಿಯಾಗಿ ಹೊಡೆದಂತಹ ಸ್ತ್ರೀನ ತಾನೀಗ ಮದ್ವೆ ಆಗ್ತಿರೋದೆಂದು ತಿಳಿದು ತುಂಬಾ ಭಯ ಆಗ್ತಿರುತ್ತೆ. ಇವರ ಕೈಯಿಂದ ಚಿನ್ನ ಕದ್ದು ಹೇಗೆ ಇಲ್ಲಿಂದ ಎಸ್ಕೇಪ್ ಆಗೋದು ಅಂತ ಅವನು ಆಲೋಚಿಸುತ್ತಿರುತ್ತಾನೆ. ಅದೇ ಸಮಯ ಆ 24 ಗ್ರಾಂ ಚಿನ್ನ ನಾಗೇಂದ್ರನ ಕೈಗೆ ಕೊಡದೆ ನಮ್ಮ ಲೈಲಾ ಅದನ್ನ ತೆಗಿತಾಳೆ. ಅವರಿಬ್ಬರು ಚೆನ್ನಾಗಿ ಲಾಕ್ ಆದ್ರು. ಆ ಚಿನ್ನ ಹೇಗೆ ಕದಿಯೋದು ಅಂತ ಗೊತ್ತಿಲ್ಲದೆ ಸೋಮನ್ ಶಾಕ್ ಆಗಿ ನಿಂತಿರುತ್ತಾನೆ. ಹಾಗೆ ಮದುವೆ ಆದ ನಂತರ ಅವರಿಬ್ಬರು ಅವಳನ್ನ ಕರೆದುಕೊಂಡು ಆ ಲಾಡ್ಜ್ಗೆ ಬರ್ತಾರೆ. ರೂಮಿಗೆ ಬಂದ ತಕ್ಷಣ ತನಗೆ ಸಿಕ್ಕಂತಹ ಚಿನ್ನ ಮತ್ತೆ ದುಡ್ಡನ್ನ ನೋಡ್ತಿರುತ್ತಾಳೆ. ಹಾಗೆ ಆ ದುಡ್ಡನ್ನ ಪರ್ಸಲ್ಲಿ ಇಟ್ಟು ತಲೆ ದಿಂಬು ಕೆಳಗೆ ಇಡ್ತಾಳೆ. ಹಾಗೆ ಆ ಗೋಲ್ಡ್ ನ ತನ್ನ ಬ್ಲೌಸ್ ಒಳಗೆ ಇಡ್ತಾಳೆ. ಈ ಕಡೆ ನಮ್ಮ ನಾಗೇಂದ್ರ ಹೆದರಿ ನಿಂತಿರುತ್ತಾನೆ. ಅಷ್ಟು ಹುಡುಗರನ್ನ ಹೊಡೆದಾಕಿದಂತಹ ಆ ಲೇಡಿ ನನ್ನ ರಾತ್ರಿ ಏನಾದ್ರೂ ಮಾಡ್ತಾಳೆ ಎಂದು ಹೆದರುತ್ತಾನೆ. ನೀನು ಹೀಗೆ ಹೆದರಬೇಡ, ಲೈಲಾ ನಿದ್ರೆ ಮಾಡಿದಾಗ ನೀನ್ ಅದನ್ನ ತೆಗೆದುಕೊಂಡು ಬಾ ಎಂದು ನಮ್ಮ ಸೋಮನ್ ಅವನೊಂದಿಗೆ ಹೇಳ್ತಾನೆ. ಹಾಗೆ ನಮ್ಮ ನಾಗೇಂದ್ರ ಗಟ್ಟಿ ಮನಸ್ಸು ಮಾಡಿ ಆ ರೂಮ್ ಒಳಗೆ ಬರ್ತಾರೆ. ಹಾಗೆ ಲೈಲಾ ಅವನೊಂದಿಗೆ ನಿಮಗೆ ನನ್ನ ಕಂಡ್ರೆ ಭಯ ಆಗ್ತಿದ್ಯಾ ಎಂದು ಕೇಳಿದಾಗ, ನಿನ್ನೆ ನೀವು ಆ ಹುಡುಗರನ್ನ ಹೊಡೆದಿದ್ದು ನಾ ಕಂಡೆ, ಅವರ್ ಯಾರು ಅಂತ ಕೇಳಿದಾಗ ಅವರ್ ಯಾರೆಂದು ತಿಳಿಯಬೇಕಾದರೆ ಮೊದಲು ನಾನ್ ಯಾರೆಂದು ನಿಮಗೆ ಗೊತ್ತಾಗಬೇಕೆಂದು ಹೇಳಿ ಲೈಲಾ ತನ್ನ ಸ್ಟೋರಿನ ಹೇಳೋದಕ್ಕೆ ಶುರು ಮಾಡ್ತಾಳೆ. ನನಗೆ ಮೊದಲೇ ಒಂದು ಮದುವೆ ಆಗಿತ್ತು. ಮದುವೆ ಆಗಿ ನಮ್ಮ ಲೈಲಾ ತುಂಬಾ ಖುಷಿಯಿಂದ ತನ್ನ ಗಂಡನ ಮನೆಗೆ ಬರ್ತಾರೆ. ಹಾಗೆ ಅವರಿಬ್ಬರು ಖುಷಿಯಾಗಿರೋದನ್ನ ತೋರಿಸುತ್ತಾರೆ. ಅವರಿಬ್ಬರು ಪರಸ್ಪರ ತುಂಬಾ ಪ್ರೀತಿಸುತ್ತಿದ್ದರು. ಡೈಲಿ ಗಂಡನಿಗೆ ಊಟ ಕೊಡೋದಕ್ಕೆ ಹೋಗ್ತಿರುತ್ತಾಳೆ. ಅವರ ಜೀವನ ಹೀಗೆ ಸಂತೋಷದಿಂದ ಸಾಗುತ್ತಿರುವಾಗ ಒಂದು ದಿನ ಅವಳು ಊಟ ಕೊಡೋದಕ್ಕೆ ಬಂದಾಗ ತನ್ನ ಗಂಡ ಅಲ್ಲಿ ಕೆಲಸ ಮಾಡುವಂತಹ ಬೇರೆ ಲೇಡಿಯೊಂದಿಗೆ ಬೇರೆ ಸಾಹಚರ್ಯದಲ್ಲಿ ನೋಡ್ತಾಳೆ. ಇದನ್ನ ಕಂಡು ನಮ್ಮ ಲೈಲಾ ತುಂಬಾ ಬೇಜಾರಿಂದ ಮನೆಗೆ ಬರ್ತಾರೆ. ಹಾಗೆ ಗಂಡ ಮನೆಗೆ ಬಂದಾಗ ಅದರ ಹೆಸರು ಹೇಳಿ ಅವರಿಬ್ಬರು ಜಗಳ ಮಾಡ್ತಾರೆ. ಹಾಗೆ ಜಗಳ ಜೋರಾಗಿ ನಮ್ಮ ಗಂಡ ಅವಳನ್ನ ಕೊಲ್ಲೋದಕ್ಕೆ ಟ್ರೈ ಮಾಡ್ತಿರುತ್ತಾನೆ. ಸ್ವಯಂ ರಕ್ಷೆಗೆ ಅವಳು ಅಲ್ಲಿದ್ದಂತಹ ಕತ್ತೆರಿಯಿಂದ ತನ್ನ ಗಂಡನ ಚುಚ್ಚಿ ಬಿಡ್ತಾಳೆ. ಹಾಗೆ ಆ ವ್ಯಕ್ತಿ ಅಲ್ಲೇ ಸತ್ತು ಬೀಳ್ತಾನೆ. ಹಾಗೆ ಈ ಕಾರಣದಿಂದ ನಮ್ಮ ಲೈಲಾ ಜೈಲಿಗೆ ಹೋಗ್ತಾಳೆ. ಜೈಲಲ್ಲಿ ಒಳ್ಳೆ ಸ್ವಭಾವ ಮತ್ತೆ ಸ್ವಯಂ ರಕ್ಷೆಗೆ ಹಾಗೆ ಮಾಡಿದ್ದೆಂದು 8 ವರ್ಷಗಳ ನಂತರ ಅವಳನ್ನ ರಿಲೀಸ್ ಮಾಡ್ತಾರೆ. ಜೈಲಿಂದ ಹೊರಬಂದು ನಾನು ನೇರವಾಗಿ ನನ್ನ ಮನೆಗೆ ಹೋದೆ. ಆದರೆ ನನ್ನ ಮನೆಗೆ ಹೀಗೆ ಒಂದು ಮಗಳಿಲ್ಲ ಅಂತ ಹೇಳಿ ನನ್ನ ಬೈದು ಅಲ್ಲಿಂದ ಕಳಿಸಿದ್ರು. ಹಾಗಿರುವಾಗ ನನಗೆ ಈ ಸಾಮೂಹಿಕ ವಿವಾಹದ ಕುರಿತು ಗೊತ್ತಾಗಿದ್ದು. ಹೊಸ ಜೀವನ ಕನಸು ಕಂಡು ನಾ ನಿಮ್ಮನ್ನ ಮದುವೆ ಆಗಿದ್ದು. ನಿಮ್ಮನ್ನ ಕಂಡ ತಕ್ಷಣ ಪಾಪ ಅಂತ ನನಗನಿಸಿತ್ತು. ನನ್ ಜೊತೆ ಚೆನ್ನಾಗಿದ್ದರೆ ನಾನು ನಿಮ್ಮೊಂದಿಗೆ ಹಾಗೆ ಇರ್ತೇನೆ. ನಿನ್ನೆ ಅವಳನ್ನ ಹೊಡೆಯೋದಕ್ಕೆ ಅವಳ ಎಕ್ಸ್ ಗಂಡನ ಫ್ಯಾಮಿಲಿ ಬಂದಿದ್ದು. ಹಾಗೆ ರಾತ್ರಿ ಆದಾಗ ಲೈಲಾ ಚೆನ್ನಾಗಿ ನಿದ್ರೆ ಮಾಡ್ತಿರುತ್ತಾಳೆ. ನಾಗೇಂದ್ರನಿಗೆ ಹೇಗಾದರೂ ಆ ದುಡ್ಡು ಮತ್ತೆ ಗೋಲ್ಡ್ ನ ಕದ್ದು ಇಲ್ಲಿಂದ ಎಸ್ಕೇಪ್ ಆಗಬೇಕಿತ್ತು. ಹಾಗೆ ನಮ್ಮ ನಾಗೇಂದ್ರನ್ ಮೆಲ್ಲೆ ಅಲ್ಲಿಂದ ಎದ್ದು ಆ ಗೋಲ್ಡ್ ಕಾಯಿನ್ ನ ಹುಡುಕುತ್ತಿರುತ್ತಾನೆ. ಅವಳ ಬ್ಯಾಗ್ ಅಲ್ಲಿ ಅದಿರೋದಿಲ್ಲ. ಅವಳದನ್ನ ಬೇರೆ ಎಲ್ಲೋ ಇಟ್ಟಿದ್ದಾಳೆ ಎಂದು ತಿಳಿದು ನಮ್ಮ ನಾಗೇಂದ್ರ ಹೆದರಿ ಅಲ್ಲಿಂದ ಹೋಗ್ತಿರುವಾಗ ನಮ್ಮ ಲೈಲಾ ತಿರುಗಿ ಮಲಗಿದ ಕಾರಣ ಒಂದು ನಾಣ್ಯ ಕೆಳಗೆ ಬೀಳುತ್ತೆ. ಆ ಸೌಂಡ್ ಕೇಳಿ ನಮ್ಮ ನಾಗೇಂದ್ರನ್ ಅವಳ ಹತ್ತಿರ ಬಂದು ನೋಡುವಾಗ ಅಲ್ಲೊಂದು ನಾಣ್ಯ ಬಿದ್ದಿರುತ್ತೆ. ಇನ್ನೊಂದು ಕಾಯಿನ್ ಅವಳ ದೇಹದಲ್ಲಿರುತ್ತೆ. ಅದನ್ನ ತೆಗೆಯೋದಕ್ಕೆ ಟ್ರೈ ಮಾಡಿದ್ರೆ ಲೈಲಾಗೆ ಎಚ್ಚರ ಆಗುತ್ತೆ. ಆದ್ದರಿಂದ ಅವನಿಗೆ ಸಿಕ್ಕಂತಹ ಆ ನಾಣ್ಯ ತೆಗೆದು ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಹಾಗೆ ಸೀನ್ ಕಟ್ ಆಗಿ ನಮ್ಮ ಲಿಲ್ಲಿ ಕುಟಿಯ ಮನೆ ತೋರಿಸುತ್ತಾರೆ. ಅಪ್ಪ ಮಗನೊಂದಿಗೆ ಪುನಃ ಜಗಳ ಮಾಡ್ತಿರುತ್ತಾರೆ. ಮಗಳನ್ನ ಮದುವೆ ಆಗಿ ಜೋಸೆಫ್ ಇಲ್ಲಿಂದ ಹೋಗಿ 2 ವೀಕ್ಸ್ ಆಯ್ತು, ಇಷ್ಟು ದಿನಗಳಾದರೂ ವಾಪಸ್ ಬರಲಿಲ್ಲ ಅಂತ ಹೇಳ್ತಿರುತ್ತಾರೆ. ಅವನೊಂದು ಫ್ರಾಡ್ ಎಂದು ಇವರಿಗೆಲ್ಲ ಗೊತ್ತಾಗಿರುತ್ತೆ. ನನ್ನ ಮಗಳ ಜೀವನ ಹಾಳು ಮಾಡಿದಂತಹ ನಿನಗೆ ನನ್ನ ಆಸ್ತಿ ಕೊಡಲ್ಲ ಕೊಡಲ್ಲ ಎಂದು ಅಪ್ಪ ಆಗಾಗ ಹೇಳ್ತಿರುತ್ತಾರೆ. ಹಾಗೆ ಆ ವ್ಯಕ್ತಿ ರೂಮ್ಗೆ ಬಂದಾಗ ಅವರ ಹೆಂಡತಿ ಒಂದು ನ್ಯೂಸ್ ಪೇಪರ್ ನ ಕೊಡ್ತಾರೆ. ಸ್ವಲ್ಪ ದಿನಗಳ ಹಿಂದೆ ಬಂದಂತಹ ನ್ಯೂಸ್ ಆಗಿರುತ್ತೆ. ಈಗ ಅವರದನ್ನ ಗಮನಿಸಿದ್ದು ನಮ್ಮ ನಾಗೇಂದ್ರ ಲೈಲಾಲೊಂದಿಗೆ ಸಾಮೂಹಿಕ ವಿವಾಹ ಆದಂತಹ ಫೋಟೋ ಅದರಲ್ಲಿರುತ್ತೆ. ಇದನ್ನ ಕಂಡು ಅವನು ದೊಡ್ಡ ಫ್ರಾಡ್ ಎಂದು ಇವರಿಗೆ ಗೊತ್ತಾಗುತ್ತೆ. ಹಾಗೆ ನಮ್ಮ ಪೊಲೀಸ್ ಅಪ್ಪ ನಾಗೇಂದ್ರನ ಹುಡುಕೋದಕ್ಕೆ ಡಿಸೈಡ್ ಮಾಡ್ತಾರೆ. ಹಾಗೆ ಇದನ್ನ ತೋರಿಸಿ ಲೈಲಾ ಎಂಬ ಥರ್ಡ್ ಎಪಿಸೋಡ್ ಎಂಡ್ ಆಗುತ್ತೆ. ಮುಂದೇನಾಗುತ್ತೆ ಅಂತ ನಮಗೆ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನೋಡೋಣ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.